ಇವತ್ತು ದಾಸಪುರ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಸುಮಾರು ಹದಿಮೂರು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳು ಮತ್ತು ಕಟ್ಟಡದ ಉದ್ಘಾಟನೆಗಳನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಒಂದು ವರ್ಷ ಎರಡು ತಿಂಗಳು ದಾಖಲೆ ಸಮಯದಲ್ಲಿ ನಮ್ಮ ಗುತ್ತಿಗೆದಾರರು ಗುಣಮಟ್ಟದ ಬಿಲ್ಡಿಂಗನ್ನು ಕಟ್ಸ್ಕೊಟ್ಟಿದ್ದಾರೆ. ಯಾಕಂದರೆ ಬಿಲ್ಡಿಂಗಲ್ಲಿ ನಾವು ಕಳಪೆ ಮಾಡೋಕ್ಕಾಗೋದೇ ಇಲ್ಲ. ಒಂದು ಮಳೆಗಾಲ ಬಂದಾಗ ಗೊತ್ತಾಗ್ತದೆ. ಈಗಾಗಲೇ ಮಳೆಗಾಲ ಬಂದು ಹೋಗಿದೆ, ಬಹುಶಃ ಎಲ್ಲೂ ಸೀಪೇಜ್ ಆಗಿಲ್ಲ ಅಂತ ಕಾಣ್ತದೆ. ಮತ್ತು ಇವತ್ತು ಮಕ್ಕಳು ಈ ಟೆಕ್ನಿಕಲ್ ಟ್ರೈನಿಂಗ್ಗಳಿಗೆ ಹೋಗ್ಬೇಕಾದ್ರೆ ಭಾಳ ದೂರ ಹೋಗ್ಬೇಕಾಗಿತ್ತು. ಅದು ಸರ್ಕಾರಿದು ಅಂತಂದರೆ ಡೈರಿ ಹತ್ರ ಇದೆ, ಬೆಂಗಳೂರು ಡೈರಿ. ಅದು ಬಿಟ್ಟರೆ ಗೊರಗುಂಟೆಪಾಳ್ಯ, ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಆ ಸೈಡಲ್ಲಿ ಇರ್ತಕ್ಕಂಥದ್ದು. ನಮ್ಮ ಭಾಗದ ಮಕ್ಕಳಿಗೆ ಎಲ್ಲೂ ಕೂಡ ಇರಲಿಲ್ಲ, ಬಾಡಿಗೆ ಮನೆಯಲ್ಲಿ ಎಲ್ಲೋ ಒಂದು ಕಡೆ ಬಾಡಿಗೆ ಕಟ್ಟಡದಲ್ಲಿ ಮಾಡ್ತಾಯಿದ್ರು. ಸರಿ, ನಮ್ಮ ಅಧಿಕಾರಿಗಳೆಲ್ಲ ಕೂಡ ರಿಕ್ವೆಸ್ಟ್ ಮಾಡಿ ನಮ್ಮ ಈ ಭಾಗದ ನಮ್ಮ ಅಧ್ಯಕ್ಷ ಅಂತ ರಮೇಶ್ ಅವರು ಮೆಂಬರ್ಸ್ನೆಲ್ಲ ಕೇಳಿಕೊಂಡು ಇಲ್ಲೊಂದು ಜಾಗವನ್ನು ಸರ್ಕಾರಕ್ಕೆ ಮಂಜೂರು ಮಾಡಿ ಇವತ್ತು ದಾಖಲೆ ವೇಗದಲ್ಲಿ ಬಿಲ್ಡಿಂಗನ್ನು ಕೂಡ ಲೋಕಾರ್ಪಣೆ ಮಾಡಿದ್ದೀವಿ.
ಎಲ್ಲ ನಮ್ಮ ಸ್ನೇಹಿತರುಗಳು ಒಂದು ಒಗ್ಗಟ್ಟಿನಿಂದ ಒಂದು ಕನಕಭವನ ಬೇಕು ಅಂತ ಹೇಳಿ ವ್ಯಾಪ್ತಿನಲ್ಲಿ, ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬೇಕು ಅಂತ ಕೇಳ್ಕೊಂಡಾಗ ಅವ್ರಿಗೂ ಕೂಡ ನಮ್ಮ ಶಾಸಕರು ಯಾವುದೇ ಉದ್ದೇಶ ಇಟ್ಕೊಳ್ಳದೆ ಆಯಿತು ನಿಮಗೂ ಒಂದು ಒಂದು ಎಕರೆ ಜಾಗದಲ್ಲಿ ಮಂಜೂರು ಮಾಡಿಕೊಡ್ತೀವಿ ಅಂತೇಳಿ ಮಂಜೂರು ಮಾಡಿ ಇವತ್ತು ಐವತ್ತು ಲಕ್ಷ ಅನುದಾನನೂ ಕೂಡ ಆ ಜಾಗದಲ್ಲಿ ಘೋಷಣೆ ಮಾಡಿದರು. ಅದ್ರ ಜೊತೆಗೆ ಐವತ್ತು ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದಂಥ ನೆಲ್ ಬೆತ್ತನಗೆರೆಯಿಂದ ವಾಜರಹಳ್ಳಿ ಗಡಿಯವರೆಗೂ ಅಲ್ಲಿ ಹೆಚ್ಚು ಮನೆಗಳಿರಲಿಲ್ಲ ಎಷ್ಟೋ ದಿನ. ಈಗ ಮನೆಗಳೆಲ್ಲ ಬಂದಾದ ಮೇಲೆ ಅಲ್ಲಿನ ಬೇಡಿಕೆ ಜಾಸ್ತಿ ಆದಾಗಿಂದ ಈಗ ಅದಕ್ಕೆ ಇವತ್ತು ಐವತ್ತು ಲಕ್ಷ ರೂಪಾಯಿನ ನಮ್ಮ ಶಾಸಕರು ಇದಕ್ಕೆ ಗುದ್ಲಿ ಪೂಜೆ ಮಾಡ್ಯಾರೆ. ಅದ್ರ ಜೊತೆಗೆ ಸೈದಾಮಿ ಪಾಳ್ಯಕ್ಕೆ, ಬೆತ್ತನಗೆರೆಯಿಂದ ಸೈದಾಮಿ ಪಾಳ್ಯಕ್ಕೆ ಹೋಗ್ತಂಥ ರೋಡ್ಗೆ ಕೂಡ ಐವತ್ತು ಲಕ್ಷ ರೂಪಾಯಿ ಗುದ್ಲಿ ಪೂಜೆನ ಇವಾಗ ನೆರವೇರಿಸವ್ರೆ.
ಸರ್, ನಿಮ್ಮ ಅಧ್ಯಕ್ಷ.
ಅದ್ರ ಜೊತೆಗೆ ಮತ್ತಳ್ಳಿಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ, ಮತ್ತು ತೊರೆನಾಗಸಂದ್ರದಲ್ಲಿ ಐವತ್ತು ಲಕ್ಷ ರೂಪಾಯಿಗೆ ಐಮಾಕ್ಸು ಮತ್ತು ಶ್ರೀಶಕ್ತಿ ಭವನನ ಇವತ್ತು ನಮ್ಮ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ.
ಗುದ್ಲಿ ಪೂಜೆಯನ್ನು ಮಾಡಿದ್ವಿ ಸರ್ಕಾರದಿಂದ ಜಾಗವನ್ನು ಕೊಟ್ಟು. ಇವತ್ತು ಕೇವಲ ಹದಿನಾಲ್ಕು ತಿಂಗಳಲ್ಲಿ ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಿ ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಇವತ್ತು I T I ಹೋಗ್ಬೇಕಾದ್ರೆ ಹತ್ರ ಅಂದರೆ ಗೊರಗುಂಟೆಪಾಳ್ಯ, ಅದಕ್ಕಿಂತ ಹತ್ರ ಅಂತಂದರೆ ಬೆಂಗಳೂರು ಡೈರಿ ಸರ್ಕಲ್ಗೆ ಹೋಗಬೇಕಾಗಿತ್ತು. ನಾನು ಕೂಡ I T I ವಿದ್ಯಾರ್ಥಿಯಾಗಿ, ಎನ್ ಎ ಸಿ ಆಗಿ, ಎಚ್ ಎಲ್ ಅಲ್ಲಿ ನಾನು ಉದ್ಯೋಗಿ ಆಗಿದ್ದಂಥವನು. ಇವತ್ತು ಈ ಭಾಗದ ಮಕ್ಕಳಿಗೆ ನೀವು ನೆಲಮಂಗಲದಿಂದ ಹಿಡಿದು ಮತ್ತು ಇಡೀ ನಮ್ಮ ಹೆಸರುಘಟ್ಟ ಈ ಭಾಗದಲ್ಲಿ ಮಕ್ಕಳಿಗೆ ದೂರ ಆಗಬೇಕಾಗಿತ್ತು. ಅವರಿಗೆ ಆಸಕ್ತಿ ಇದ್ದರೂ ಕೂಡ ಹೋಗಿ ಬರೋದು ತೊಂದರೆ ಆಗ್ತಾಯಿತ್ತು. ಇವತ್ತು ಸರ್ಕಾರದ ಕಡೆಯಿಂದ ಈ I T ಐಯನ್ನು ಬಿಲ್ಡಿಂಗನ್ನು ಕಟ್ಟಿ ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಸೊ ಈಗಾಗಲೇ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಸೊ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸುಸಜ್ಜಿತವಾದಂಥ ಕಟ್ಟಡ ಈಗ ಮಿಷಿನರಿಗಳೆಲ್ಲ ಕೂಡ ಶಿಫ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿಗೆ ಒಂದು ರಸ್ತೆ ಬೇಕು ಅಂತ ಹೇಳಿದ್ದಾರೆ. ರಸ್ತೆಯನ್ನು ಕೂಡ ನಾನು ಸರ್ಕಾರದ ಕಡೆ ಅನುದಾನದಲ್ಲಿ ಆ ರಸ್ತೆಯನ್ನು ಕೂಡ ಮಾಡಿಕೊಡ್ತಕ್ಕಂಥದ್ದು. ಮತ್ತು ಇನ್ನೊಂದು ಏನು ಅಂದರೆ, ಈಗ ಇಲ್ಲಿ ಒಂದು ದೊಡ್ಡ ಹಾಸ್ಟೆಲ್ಗೆ ಕೂಡ ಜಾಗವನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಸೊ ಸರ್ಕಾರದ ಕಡೆಯಿಂದ ಹಾಸ್ಟೆಲ್ ಆದರೆ ಮಕ್ಕಳು ಇಲ್ಲಿ ಬಂದು ಹಾಸ್ಟೆಲಲ್ಲಿ ಇದ್ಕೊಂಡೇ ಇಲ್ಲಿ ವಿದ್ಯಾಭ್ಯಾಸವನ್ನು ಕೂಡ ಮಾಡುವಂಥದ್ದು. ಸೊ ಇವತ್ತು ಈ ಟೆಕ್ನಿಕಲ್ ಈ ಫೀಲ್ಡಲ್ಲಿ ಇವರು ಫಿಟ್ಟರ್ ಇರ್ಬೋದು, ಟರ್ನರ್ ಇರ್ಬೋದು, ವೆಲ್ಡರು, ಈ ಥರ ಬೇರೆ ಬೇರೆ ಟೆಕ್ನಿಕಲಿ ಏನೇನು ಇರ್ತದೋ ಅದರಲ್ಲಿ ಅವ್ರೇನ ಪಾಸ್ ಮಾಡಿದ್ರೆ ಸ್ವಂತ ಉದ್ಯೋಗವನ್ನು ಮಾಡಿ ಹತ್ತು ಜನಕ್ಕೆ ಉದ್ಯೋಗವನ್ನು ಕೂಡ ಕೊಡ್ಬೋದು. ಸೊ ಇದು ಒಳ್ಳೆಯ ಒಂದು ಈ ಭಾಗದ ಜನಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು. ಸೊ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ವೈಯಕ್ತಿಕವಾಗಿ ನಾನು ತಿಳಿಸ್ತಾ ಇದ್ದೀನಿ.